ಎಲ್ಲರಿಗೂ ನನ್ನ ನಮಸ್ಕಾರ. ನನ್ನ ಹೆಸರು ಶ್ರೀವತ್ಸ ಬಿ ಪಿ. ನನ್ನ ವಯಸ್ಸು ಅರವತ್ತೇಳು ವರ್ಷ. ನಾನು ಮೈಸೂರಿನಲ್ಲಿ ವಾಸವಾಗುತ್ತಿದ್ದೇನೆ. ಅಂ ನಾನು ಭಕ್ತಿ ಗಾಯನ ಸ್ಪರ್ಧೆಗೋಸ್ಕರ ಈ ಹಾಡನ್ನು ಹಾಡ್ತಾ ಇದ್ದೀನಿ. ಚಿತ್ರ ಶ್ರೀನಿವಾಸ ಕಲ್ಯಾಣ, ಮೂಲ ಗಾಯಕರು ಎಸ್ ಪಿ ಬಾಲಸುಬ್ರಹ್ಮಣ್ಯ. ಪ್ರಭುಜೀ ಬಾಲಾಜಿ ತಿರುಪತಿ ವಾಸ ಗೋವಿಂದ ಗೋವಿಂದ ನಮೋ ಶ್ರೀನಿವಾಸ ಗೋವಿಂದ ಗೋವಿಂದ ಪೊರೆಯೋ ಪಾಪ ವಿನಾಶ ಈಶ ಜಯ ಜಯ ಜಗದೀಶ ಜಯ ಗೋವಿಂದ ಭಜಿಸಲು ನಿನ್ನ ನಾಮ ಪರಮಾನಂದ. ಶೇಷಾದ್ರಿವಾಸ ಅಂಜನಾದ್ರಿವಾಸ ಬಾಲಾಜಿ ಬಾಲಾಜಿ. ತಂದೆಯು ನೀನೇ ತಾಯಿಯು ನೀನೇ, ನಂಬಿದ ಬಕುತರ ಬಂಧುವು ನೀನೇ. ತಂದೆಯು ನೀನೇ ತಾಯಿಯು ನೀನೇ, ನಂಬಿದ ಬಕುತರ ಬಂಧುವು ನೀನೇ. ಸುಂದರ ವದನ ಚಂದಿರ ನಯನ ಸಲಹೋ ಹೇ ವೆಂಕಟರಮಣ, ತೋರೋ ಪಾವನ ಚರಣ ಸ್ವಾಮಿ. ಜಯ ಜಯ ಜಗದೀಶ ಜಯ ಗೋವಿಂದ ಭಜಿಸಲು ನಿನ್ನ ನಾಮ ಪರಮಾನಂದ. ಶೇಷಾದ್ರಿವಾಸ ಗೋವಿಂದ ಗೋವಿಂದ ಅಂಜನಾದ್ರಿವಾಸ ಗೋವಿಂದ ಗೋವಿಂದ ಬಾಲಾಜಿ ಬಾಲಾಜಿ. ದಾಸನ ಮೇಲೆ ಏನಿ ಕೋಪ, ಕರಗದೆಯನ್ನ ಮಾಡಿದ ಪಾಪ. ದಾಸನ ಮೇಲೆ ಏನಿ ಕೋಪ, ಕರಗದೆಯನ್ನ ಮಾಡಿದ ಪಾಪ. ನಿನ್ನನ್ನು ಕಾಣದ ಕಣ್ಣುಗಳೇಕೆ, ಪೂಜಿಸದ ಕೈಗಳೇಕೆ, ಶೋಕದ ಬಾಳಿನ್ನೇಕೆ, ವ್ಯರ್ಥದ ಜನುಮವಿದೇಕೆ ಸ್ವಾಮಿ, ಸೇರುವೆ ನಾ ನಿನ್ನ ಪಾದಾರವಿಂದ, ಕರುಣಿಸೋ ಕರುಣಾಳು ಜಯ ಗೋವಿಂದ. ಶೇಷಾದ್ರಿವಾಸ ಗೋವಿಂದ ಗೋವಿಂದ, ಅಂಜನಾದ್ರಿವಾಸ ಗೋವಿಂದ ಗೋವಿಂದ, ಬಾಲಾಜಿ ಬಾಲಾಜಿ. ಎಲ್ಲರಿಗೂ ನನ್ನ ನಮಸ್ಕಾರ.
ಆ ಆ ಆ ಸಿದ್ಧಿವಿನಾಯಕ ಲಂಬೋದರನೇ, ಸಿದ್ಧಿವಿನಾಯಕ ಲಂಬೋದರನೇ, ಗಜಮುಖವದನನೇ ಏಕದಂತನೇ, ಗಜಮುಖವದನನೇ ಏಕದಂತನೇ, ವಕ್ರತುಂಡ ವಿಘ್ನ ನಿವಾರಕನೇ, ಮೋದಕ ಪ್ರಿಯನೇ ಪಾರ್ವತಿ ಸುತನೇ, ಮೋದಕ ಪ್ರಿಯನೇ ವಿಘ್ನೇಶ್ವರನೇ, ಸಿದ್ಧಿವಿನಾಯಕ ಲಂಬೋದರನೇ. ಆ ಆ ಆ ಆ ಆ ಎಲ್ಲ ಕಾರ್ಯಕ್ಕೂ ಮೊದಲು ನೀನೇ, ಆದಿಯು ನೀನು ಅಂತ್ಯವು ನೀನೇ. ಆ ಆ ಎಲ್ಲ ಕಾರ್ಯಕ್ಕೂ ಮೊದಲು ನೀನೇ, ಆದಿಯು ನೀನೇ ಅಂತ್ಯವು ನೀನೇ, ಸಕಲ ಕಾರ್ಯದ ಅಧಿಪತಿ ನೀನು, ಅನಂತ ಮಹಿಮೆಯ ತೋರುವೆ ಇನ್ನು. ಆ ಸಿದ್ಧಿವಿನಾಯಕ ಲಂಬೋದರನೇ, ಗಜಮುಖವದನನೇ ಏಕದಂತನೇ. ಆ ಆ ಆ ಆ ಆ ಜಗದ್ರಕ್ಷಕ ಮಹಾ ಮಹಿಮನು ನೀನೇ, ಪಾರ್ವತಿ ಸುತ ಶಿವಗಣಾರಾಧಕನೇ. ಆ ಜಗದ್ರಕ್ಷಕ ಮಹಾಮಹಿಮನು ನೀನೇ, ಪಾರ್ವತಿ ಸುತ ಶಿವಗಣರಾಧಕನೇ. ಶಿವ ಪಾರ್ವತಿಯರ ಸುತ್ತಿದವನೇ, ಶಿವ ಪಾರ್ವತಿಯರ ಸುತ್ತಿದವನೇ, ಮೂಲೋಕವ ತೋರಿದವನೇ, ಮೂಲೋಕವ ತೋರಿದವನೇ. ಆ ಆ ಸಿದ್ಧಿವಿನಾಯಕ ಲಂಬೋದರನೇ, ಗಜಮುಖವದನನೇ ಏಕದಂತನೇ. ಸಿದ್ಧಿವಿನಾಯಕ ಲಂಬೋದರನೇ, ಗಜಮುಖವದನನೇ ಏಕದಂತನೇ. ವಕ್ರತುಂಡ ವಿಘ್ನ ನಿವಾರಕನೇ, ಮೋದಕ ಪ್ರಿಯನೇ ವಿಘ್ನೇಶ್ವರನೇ, ಮೋದಕ ಪ್ರಿಯನೇ ವಿಘ್ನೇಶ್ವರನೇ. ಸಿದ್ಧಿವಿನಾಯಕ ಲಂಬೋದರನೇ.
ನೀ ದಯಾಪರನೋ ನಿನ್ನವರ ಸಾಧನವೋ, ನೀ ದಯಾಪರನೋ ನಿನ್ನವರ ಸಾಧನವೋ. ಗಾನಲೋಲನೆ ಶ್ರೀ ಹಯವದನ ಪೇಳಿದನಾ, ನೀ ದಯಾಪರನೋ ನಿನ್ನವರ ಸಾಧನವೋ. ಮದ ಕರಿಯು ಸರಸಿಯೋಳ್ ಮಕರಿ ಬಾಧೆಗೆ ಸಿಲುಕಿ, ಪದುಮಾಕ್ಷ ಪದುಮೇಶ ಪದುಮನಾಭ ನೆನಲು. ಮದ ಕರಿಯು ಸರಸಿಯೋಳ್ ಮಕರಿ ಬಾಧೆಗೆ ಸಿಲುಕಿ, ಪದುಮಾಕ್ಷ ಪದುಮೇಶ ಪದುಮನಾಭ ನೆನಲು. ಪದುಮ ಸಂಭವನಯ್ಯ ಪಾಹಿ ಪಾಹಿ ಎನಲು, ಪದುಮ ಸಂಭವನಯ್ಯ ಪಾಹಿ ಪಾಹಿ ಎನಲು. ಒದಗಿ ಪಾಲಿಸಿದೆ ನಿನ್ನ ದಯವೋ ಸಾಧನವೋ, ನೀ ದಯಾಪರನೋ ನಿನ್ನವರ ಸಾಧನವೋ.
ನೀ ದಯಾಪರನೋ ನಿನ್ನವರ ಸಾಧನವೋ. ಅಂತ್ಯಜಳ ಸಹವಾಸದಲ್ಲಿ ವಿಪ್ರವರನೊಬ್ಬ ಸಂತೋಷದಿಂದಲೇ ಬಹುಕಾಲ ಕಳೆದು, ಅಂತ್ಯಜಳ ಸಹವಾಸದಲ್ಲಿ ವಿಪ್ರವರನೊಬ್ಬ ಸಂತೋಷದಿಂದಲೇ ಬಹುಕಾಲ ಕಳೆದು, ಅಂತ್ಯ ಸಮಯಕ್ಕೆ ತನ್ನ ಮಗನ ಕರೆಯಲು ಕಾಯ್ದೆ, ಅಂತ್ಯ ಸಮಯಕ್ಕೆ ತನ್ನ ಮಗನ ಕರೆಯಲು ಕಾಯ್ದೆ, ಕಂತು ಪಿತನೇ ನಿನ್ನ ದಯವೋ ಸಾಧನವೋ, ನೀ ದಯಾಪರನೋ ನಿನ್ನವರ ಸಾಧನವೋ, ನೀ ದಯಾಪರನೋ ನಿನ್ನವರ ಸಾಧನವೋ. ಅವರವರ ಯೋಗ್ಯತೆಯ ಅರಿತು ಪ್ರೇರಕನಾಗಿ ಅವರಿಂದ ನುಡಿಸಿ ಅವರ ನುಡಿಗಳಿಗೆ ಹಿಗ್ಗಿ, ಅವರವರ ಯೋಗ್ಯತೆಯ ಅರಿತು ಪ್ರೇರಕನಾಗಿ ಅವರಿಂದ ನುಡಿಸಿ ಅವರ ನುಡಿಗಳಿಗೆ ಹಿಗ್ಗಿ, ಅವರಿಗೋಲಿದ ನಮ್ಮ ಪುರಂದರ ವಿಠಲನ, ಅವರಿಗೋಲಿದ ನಮ್ಮ ಪುರಂದರ ವಿಠಲನ, ಅವನೀಶನನೇ ನಿನ್ನ ದಯವೋ ಸಾಧನವೋ, ಅವನೀಶನನೇ ನಿನ್ನ ದಯವೋ ಸಾಧನವೋ, ನೀ ದಯಾಪರನೋ ನಿನ್ನವರ ಸಾಧನವೋ. ಗಾನಲೋಲನೆ ಶ್ರೀ ಹಯವದನ ಪೇಳಿದನ, ನೀ ದಯಾಪರನೋ ನಿನ್ನವರ ಸಾಧನವೋ, ನಿನ್ನವರ ಸಾಧನವೋ, ನಿನ್ನವರ ಸಾಧನವೋ.
ಆಡುತ್ತ ವರಗಳ ನೀಡುತ್ತ ದಯದಿಂದಾಡುತ್ತ ವರಗಳ ನೀಡುತ್ತ ದಯದಿನ್ ನೋಡುತ್ತ ಲಕ್ಷ್ಮೀ ನಡುಮನೆಗಿಂದು ಆಡುತ್ತ ಬಾರಮ್ಮ ನಲಿ ನಲಿದಾಡುತ್ತ ಬಾರಮ್ಮ ಆಡುತ್ತ ಬಾರಮ್ಮ ನಲಿ ನಲಿದಾಡುತ್ತ ಬಾರಮ್ಮ. ಕಂಕಣ ಕೈಗಳಲ್ಲಿ ಹೊಳೆಯುತ್ತ ವಂಕಿಯ ತೋಳಿನಲಿ ಪಂಕಜಮುಖಿಯರು ಸಂಭ್ರಮದಿಂದಲೇ, ಪಂಕಜಮುಖಿಯರು ಸಂಭ್ರಮದಿಂದಲೇ, ಕಂಕಣ ಕೈವರ ಕಿಣಿ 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 ಎಂದಾಡುತ್ತ ಬಾರಮ್ಮ, ನಲಿ ನಲಿದಾಡುತ್ತ ಬಾರಮ್ಮ. ಹೆಜ್ಜೆಯ ನಿಡುತ್ತಲೀ ವಜ್ರದ ಗೆಜ್ಜೆಯ ಕಾಲಿನಲಿ, ಸಜ್ಜನರ ಕೈ ಸೇವೆಯಗೊಳ್ಳುತ್ತ, ಸಜ್ಜನರ ಕೈ ಸೇವೆಯಗೊಳ್ಳುತ್ತ, ಗೆಜ್ಜೆಯ ಕಾಲ್ಧನಿ ಗಿಲು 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 ಎಂದಾಡುತ್ತ ಬಾರಮ್ಮ, ನಲಿ ನಲಿದಾಡುತ್ತ ಬಾರಮ್ಮ. ಜಗವನುದ್ಧರಿಸುತ್ತಲೀ ಜವದಿಂದ ಜಡಮತಿ ನಟಿಸುತ್ತಲೀ, ಜನರ ನೋಡಿ ಜಯ ಕೊಡುತ್ತ ಉಲ್ಲಾಸದಿ, ಜನರ ನೋಡಿ ಜಯ ಕೊಡುತ್ತ ಉಲ್ಲಾಸದಿ, ಜಗದಂಬೆ ನೀ ಜನತ ಜನತ ಎಂದಾಡುತ್ತ ಬಾರಮ್ಮ, ನಲಿ ನಲಿದಾಡುತ್ತ ಬಾರಮ್ಮ. ಥಳ ಥಳ ಹೊಳೆಯುತ್ತಲೀ ತರಣಿಯ ಕೋಟಿ ಪ್ರಕಾಶದಲ್ಲಿ, ಥರ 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 ದಿಮಿ ದಿಮಿತ ದಿಮಿತ ಎನ್ ತಾಳಗತ್ತಿನಲಿ ಥೈ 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 ಎಂದಾಡುತ್ತ ಬಾರಮ್ಮ, ನಲಿ ನಲಿದಾಡುತ್ತ ಬಾರಮ್ಮ. ಸನ್ನತಿ ಪುರವರದಿ ನೆಲೆಸಿಹೆ ಭೀಮಾ ತೀರದಲ್ಲಿ, ಸನ್ನತಿ ಪುರವರದಿ ನೆಲೆಸಿಹೆ ಭೀಮಾ ತೀರದಲ್ಲಿ, ಭಕ್ತರ ಕರದಿನ್ ಸೇವೆಯಗೊಳ್ಳುತ್ತ, ಭಕ್ತರ ಕರದಿನ್ ಸೇವೆಯಗೊಳ್ಳುತ್ತ, ಹರಿವಿಠಲೇಶನ ಮೋಹದ ರಾಣಿ ಆಡುತ್ತ ಬಾರಮ್ಮ, ನಲಿ ನಲಿದಾಡುತ್ತ ಬಾರಮ್ಮ, ಆಡುತ್ತ ಬಾರಮ್ಮ, ನಲಿ ನಲಿದಾಡುತ್ತ ಬಾರಮ್ಮ, ಕುಣಿ ಕುಣಿದಾಡುತ್ತ ಬಾರಮ್ಮ, ನಲಿ ನಲಿದಾಡುತ್ತ ಬಾರಮ್ಮ. ಅದೊಂದು ಸ್ವಲ್ಪ.